ಸರಿಸುಮಾರು ಇದು 3-4 ತಿಂಗಳಿಂದ ಈ ಚಿರತೆ ಇರೋ ಅಂಥ ಒಂದು ಚಟುವಟಿಕೆಗಳು ಇಲ್ಲಿ ಕಂಡು ಬಂದಿದೆ. ನಾವು ಇತ್ತೀಚಿನ ದಿನದಲ್ಲಿ ಕಳೆದ ಒಂದು ತಿಂಗಳಿಂದ ನಾವು ಜೋಳ ಬಿತ್ತನೆ ಮಾಡಬೇಕಾದ್ರೆ ಆ ಸಂದರ್ಭದಲ್ಲಿ ಎರಡು ಮರಿ ಒಂದು ದೊಡ್ಡ ಚಿರತೆ ಹೋಗಿರ್ತಕ್ಕಂಥ ಒಂದು ಸಸ್ಪೆಕ್ಟ್ ಮಾಡಿದ್ವಿ. ಸೊ ಹಾಗಾಗಿ ಏನಾಗಿದೆ, ಈ ಜನಗಳಲ್ಲಿ ಈ ಸುತ್ತಮುತ್ತಲ ರೈತರ ಈ ಸನ್ನಿವೇಶದಲ್ಲಿ ಏನಾಗಿದೆ, ಸುತ್ತಮುತ್ತಲ ರೈತರಲ್ಲಿ ಭಯಭೀತರಾಗಿದ್ದಾರೆ. ಈ ಕಾಡು ಪ್ರಾಣಿ ಬಂದಾಗ ಅದು ಸಹಜವಾಗಿ ಈ ಹುಲಿ ಚಿರತೆ ಅಂದಾಗ ಎಂಥವ್ರಿಗೂ ಭಯ ಇರುತ್ತೆ. ಹಾಗಾಗಿ ವಿಲೇಜಿಂದ ನಮಗೆ ಊರು ಜಮೀನುಗಳು ಬಂದು 3-4 ಕಿಲೋಮೀಟ್ರ್ ದೂರ ಡಿಸ್ಟೆನ್ಸ್ಲಿದೆ. ಇದು ಜನರಲ್ಲಿ ಈಗ ಕೃಷಿ ಚಟುವಟಿಕೆ ಹಗಲೊತ್ತು ಮಾಡಿ ಬರಬೇಕಾದಾಗ ಸನ್ನಿವೇಶ ಏನಾಗಿದೆ, ಚಿರತೆ ಇದೆ ಅಂದಾಗ ತುಂಬ ಜನ ಭಯ ಪಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ಬೇಗ ಇದನ್ನು ಹಿಡಿಸ್ಬೇಕಾಗಿ ನಾವು ಪ್ರಯತ್ನ ಮಾಡಿ ಫಾರೆಸ್ಟ್ ಅವ್ರಿಗೆ ತಿಳಿಸಿದಾಗ ಅವ್ರು ಬಂದ ತಕ್ಷಣ ಬಂದು ಸ್ಪಂದಿಸಿ ಅವರೆಲ್ಲ ನೋಡಿ ವಿಚಾರಣೆ ಮಾಡಿ ಈಗ ಅವರು ಬೋನಿಡ ಅಂತ ಒಂದು ಪ್ರಯತ್ನ ಮಾಡಿದ್ದಾರೆ ಸರ್.